ಉದಾಹರಣೆಗೆ ಗಂಗಾ ಕಲ್ಯಾಣ ಬಗ್ಗೆನೇ ಚರ್ಚೆ ಮಾಡಿದಾಗ ಅಂದಿನ ಸಚಿವರು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಆಗಿಲ್ಲ ಅಂತ ಹೇಳಿದ್ರು ಸರ್, ಹಗರಣ ಆಗಿಲ್ಲ ಅಂತ. ಆಮೇಲೆ ಕೊನೆಯದಾಗಿ ಬೊಮ್ಮಾಯಿ ಸಾಹೇಬರು ಅವಧಿ ಮುಗಿಬೇಕಾದ್ರೆ ಅದು ತನಿಖೆ ಕೊಟ್ರು. ತನಿಖೆ ಕೊಟ್ಟಾದ್ಮೇಲೆ ಇಬ್ರು ಜನ ಇಲ್ಲಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಅಲ್ಲಿ ಅರೆಸ್ಟ್ ಆಗಿದ್ದಾರೆ. ಈಗ ಅದೇ ನೀವು ಚರ್ಚೆನೇ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಾ ನೀವು ಹಗರಣನೇ ಆಗಿಲ್ಲ ಅಂತ ಹೇಳಿದ್ರಿ.
ಅವನ್ನೆಲ್ಲ ಮಕ್ಕಳನ್ನ ಯಾರು ತಿಂದಾರ ಲೋಫರ್ ನನ್ನ ಮಕ್ಕಳನ್ನೆಲ್ಲ ಓದು ಅದು ಬಿಡ್ತೀರಿ ಬಾರ ಭಾಷಣ ಹೊಡ್ತೀರಿ ನಾವು ನಡ
ನಾವು ಹಗರಣ ಆದ ತಕ್ಷಣನೇ ನಾವು ಕೊಟ್ಟಿದ್ದೀವಿ, ತನಿಖೆ ನಡೀತಾ ಇದೆ. ನೀವು ಆಗೇ ಇಲ್ಲ ಅಂತ ಮೇಲ್ಮನೆಯಲ್ಲಿ ಮೂರ್ ಸರಿ, ಇಲ್ಲಿ ಮೂರ್ ಸರಿ ಮಾಡ್ತೀವಿ ಮಾಡ್ತೀವಿ, ಒಳಗೂ
ನಾರಾಯಣ ಸ್ವಾಮಿ ತಾವ್ ಮಾತಾಡಿ.
ಏನ್ ಮಾಡ್ತೀರಿ?
ಹಾಕ್ತೀವಿ,
ಇರಿ ಪ್ರಿಯಾಂಕ್, ನಮ್ಮ ಪ್ರಿಯಾಂಕ್
ಸುಮ್ ಸುಮ್ಮನೆ ರಾಜಕಾರಣಕ್ಕೆ ಉಪಯೋಗಿಸ್ಬೇಡಿ. ಮಾಡ್ರಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ,
ಮಾಡ್ತಾ ಇದೀವಲ್ಲ.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ.
ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀರಿ.
ಅವಾಗ ಯಾಕೆ C B I I T
ಯಾವ ತಿಂದಿದ್ದಾನೆ ಹೋಗ್ಲಿ, ಅವ
ಸರ್,
ಕೊಟ್ಟಿಲ್ಲ ಅಂತ ಕೇಳ್ತಾ ಇರೋದವರು.
ಅಧಿಕಾರಿ ಇರ್ಲಿ ರಾಜಕಾರಣಿ ಇರ್ಲಿ.
ಸಿ ಬಿ I I ಟಿಗೆಲ್ಲ I T ಇಡಿಗೆಲ್ಲ ಯಾಕೆ ಕೊಟ್ಟಿಲ್ಲ ಅವಾಗ ಅಂತ ಕೇಳ್ತಾ ಇರೋದವರು.
Jnanendra ಸಾಹೇಬ್ರೆ, ಜ್ಞಾನೇಂದ್ರ ಸಾಹೇಬ್ರೆ,
ನಾವು ಕೇಳಿದ್ವಲ್ಲ, ನೀವು ಎಸ್ I ಟಿನೂ
ನೀವು ವಿರೋಧ ಪಕ್ಷದಲ್ಲಿ ಇದ್ರಲ್ರಿ ಇಲ್ಲಿ, ನೀವ್
ಪ್ರಿಯಾಂಕ್
ರಚನೆ ಮಾಡಿಲ್ಲ, ಏನೂ
ಹೇಳ್ಬೋದಾಗಿತ್ತಲ್ಲ.
ಪ್ರತಿ ಕೂತ್ ಆಯ್ತು.
ಮಾಡಿಲ್ಲ ತಾವು.
ಈಗ ನಿಮಗೆ
ಜನರ ಒತ್ತಡ ಬಂದ ಮೇಲೆ ಅದೆಲ್ಲ ಆಗಿದ್ದು.
ಪ್ರಿಯಾಂಕ್ ಅವ್ರು ಮಾತಾಡಿ, ನೀವು ಹೇಳಿದ್ರಲ್ಲ, ಒಮ್ಮೆ
ಅಧ್ಯಕ್ಷರೇ,
ಇಲ್ಲ, ಸದನತೆ
ಹೇಳಿದ್ರಿ, ಮಾತಾಡ್ತಾರೆ ಅವ್ರಿಗೆ.
ಇವ್ರು ಇವ್ರಿಗೆ ಎಸ್ I T ಮ್ಯಾಗ
ಅದು ಎತ್ತೇ ಇಲ್ಲ.
ಆಯ್ತು
ವಿರೋಧ ಪಕ್ಷದ ನಾಯಕರು ಏನು ಮಾಡೇ ಇಲ್ಲ ಅಂತ
ವಿಶ್ವಾಸ ಇದ್ರೆ ಅವ್ರಿಗೆ ಕೊಡ್ರಿ, ಅವ್ರ ಕಡೆ ತನಿಖೆ ಮಾಡ್ರಿ.
ಆಯ್ತು, ಒಮ್ಮೆ ಹೇಳಿದ್ರೆ
ಹೇಳ್ತಾ ಇದಾರಲ್ಲ ಸರ್,
ಪ್ರಿಯಾಂಕ್
ಅದನ್ನ ಈಗ ಸರಿಯಾಯ್ತು, ಈಗ ಅವ್ರು ಮಾತಾಡ್ತಾರೆ.
ಯಾವ ಆಧಾರದ ಮೇಲೆ ಹೇಳ್ತಾ ಇದಾರೆ ಇವರು?
ನಮ್ದು ವಿರೋಧ ಪಕ್ಷದ ಇದೆಯಲ್ಲ,
Will talk that.
ಎಲ್ಲಾನು ಕೊಟ್ಟಿದ್ವಲ್ಲ, ಹಾ
ಎಸ್ I ಟಿಗೆ ಕೊಡ್ರಪ್ಪ. ಇವೆಲ್ಲ ಬಂಜಾರ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ, ಗೋವಿದ್ ಏನದಾವ ಎಲ್ಲ ಎಸ್ I T ಕೊಟ್ರೆ ಯಾರ್ಯಾರು ತಿಂದಾರಲ್ಲ ಒತ್ತ ಒಳಗ.
ಎತ್ ಮಾತಾಡ್ತೀನಿ ಮಾತಾಡ್ತೀನಿ. ಅಥವಾ ಇಲ್ಲಿ ದಲಿತರು ದಲಿತರು ಅಂದ್ರಲ್ಲ, ಅದಕ್ಕೆ ಈ ಲೈನ್
ಹೇಳಿದಾರಲ್ಲ ಕೊಡ್ತೀವಿ.
ಅದು ಬಿಟ್ಟು ಬರೀ ಭಾಷಣ ಹೊಡೆದ್ರೆ ಏನಾಗೋದು?
ಅಲ್ಲೂ ಆಗಿದೆ, ಅಲ್ಲೂ ಆಗಿದೆ.
ನೀ ನೀವು ಕೂಡ ಎಲ್ಲ ಜೈಲಿಗೆ ಹೋಗಕ್ ರೆಡಿ ಆಗ್ಬೇಕಷ್ಟೇ ಅಷ್ಟೇ.
ಯಾವ ಯಾವ ಉಪ್ಪು ತಿಂದಾನ ಅವ್ನು ನೀರು ಕುಡಿತಾನೆ.
ನಾವ್ ಏನ್ ಮಾಡವಪ್ಪ?
ನೀವು ತಿಂದಿಲ್ಲ, ನಾನು ತಿಂದಿಲ್ಲ, ಮತ್ ನೀವು ನಾವ್ ಯಾಕೆ ಅಂತೀವಿ ನಾವು?
ಏ, ಇಲ್ಲಿ ಸಾಥ್ ಕೊಡ್ಬೇಕು ನಮ್ ಕಮಿಟಿ ಮೆಂಬರ್.
ಅಣ್ಣ, ಕಮಿಟಿ ಮೆಂಬರ್ ಸಾಥ್
ಯತ್ನಾಳ್
ಆಯ್ತು, ಮಾತಾಡ್ಲಿ.
ಕೊಡ್ತೀವಿ, ಆದ್ರೆ ಫಸ್ಟ್ ಇರೋದನ್ನ ಎನ್ಕ್ವೈರಿ ಮಾಡಿಸಿ, ಆಮೇಲೆ ಹಣ ತೆಗಿಯೋಣ.
ಯತ್ನಾಳ್ ಆಗಿಲ್ಲ ಅಂತ ಸರ್ಟಿಫಿಕೇಟ್ ನಾನು ಕೊಡ್ತೀನಿ.
ಪ್ರಿಯಾಂಕ್ ಅವರೇ, ಅವ್ರು ಹೇಳಿದ್ದೀರಿ, ಮುಗೀತು, ಮತ್ತೆ ಅದ್ರ ಬಗ್ಗೆ
ಹೊಸ ಫಸ್ಟ್
ಅವರೆಲ್ಲ ಒಳಗ ಹೋದ್ರ ನಮ್ಮ ಸೀನಿಯಾರಿಟಿ
ಚರ್ಚೆ ಬೇಡ.
ಯತ್ನಾಳ್ ಸಾಹೇಬ್ರೆ, ಯತ್ನಾಳ್ ಸಾಹೇಬ್ರೆ,
ಬರ್ತೈತಿ.
ನೀವು ಮುಂದುವರಿಸಿ ನಾರಾಯಣ ಸ್ವಾಮಿ ಅವರ, ಟೈಮ್ ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನನ್ಗೆ ಗೊತ್ತಾಯ್ತು ನೀವು ಯಾಕೆ ನನ್ಗೆ ಇಷ್ಟು ಪ್ರೀತಿ ಮಾಡ್ತೀರಾ ಅಂತ.
ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಿಯಾಂಕ್
ಈ ಸರ್ ಇವತ್ತು ಗೊತ್ತಾಯ್ತು ಯತ್ನಾಳ್ ಅವ್ರು ಯಾಕೆ ನನ್ಗೆ ಇಷ್ಟು ಪ್ರೀತಿ ಮಾಡ್ತಾರಂತ.
ನನಗ ಪ್ರಿಯಾಂಕಾ ಬಂದ್ಬಿಡ್ತದೆ,
ಸ್ವಾಮಿ,
ಆಯ್ತು, ಈಗ ಅವ್ರು ಮಾತಾಡ್ಲಿ,
ಹಿರಿಯ ನಾಯಕರಾಗ್ತೀವಿ.
ಆಯ್ತು ಸರ್, ನಮ್ಮಿಬ್ರು ಜುಗಲ್ ಬಂದಿ ನಿಲ್ಸೋಣ ಇನ್ಮೇಲಿಂದ.
ಆಯ್ತು
ಬರೇ ಮಾದೇವಪ್ಪನವ್ರಿಗೆ
ಪ್ರಿಯಾಂಕಾ ಏನ್ ಮುಖ್ಯಮಂತ್ರಿ
ಸರ್ ಈಗ
ಅವ್ರು ಮಾತಾಡ್ಲಿ,
ಆಗ್ತಾರ?
ನಾವು ಇಲ್ಲ, ಸದನ ಸಾಕ್ಷಿಯಾಗಿದೆ, ನಮ್ಮಿಬ್ರು ಜುಗಲ್ ಬಂದಿ ನಿಂತಿ ನಮ್ಮಿಬ್ರು ಸ್ನೇಹ ಜಾಸ್ತಿ ಆಗಿದೆ ಅಂತ ಹೇಳೋದು.
ಅವ್ರು ಮಾತಾಡಿದ್ರೆ ನೀವು ಯಾಕೆ ರಿಯಾಕ್ಷನ್ ಮಾಡ್ತೀರಿ? ಹೀಗೆ ಎಲ್ಲ ಸೆಷನ್ ಆದ ನಂತರ ಇಬ್ಬರು ಕೂತ್ಕೊಳ್ಳಿ, ಫುಲ್ಲು ಜುಗಲ್ ಬಂದು ಕೇಳ್ತೇವೆ ನಮ್ದು.
ಆಯ್ತು ಆಯ್ತು ಅಧ್ಯಕ್ಷ.